Hi everyone, welcome to my YouTube channel. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ದೇವಿ ರೂಪಗೆ ಅಡುಗೆ ರೆಡಿನಾ, ಈಗ ದೊಡ್ಡಮ್ಮಗೆ ಕೊಡಬೇಕು ಅಂತ ಹೇಳ್ತಾಳೆ. ಇಲ್ಲಿ rachana ಗಾಬರಿಯಿಂದ ಫೋನ್ ತಗೊಂಡು ಓಡೋಗಿ ಬಾಲನ್ಗೆ ಕಾಲ್ ಮಾಡ್ತಾಳೆ. ಬಾಲ, ಎಲ್ಲಿದ್ದೀರಾ ನೀವು? ಇನ್ನೂ ಐದು ನಿಮಿಷದಲ್ಲಿ ಅತ್ತೆ ರೂಮ್ಗೆ ಊಟ ತೊಗೊಂಡು ಹೋಗ್ಬಿಡ್ತಾರೆ ಬಾಲ, ನೀವು ಬಂದುಬಿಡಿ ಬೇಗ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಆನ್ the way, ಈಗಲೇ ಡೂಪ್ಲಿಕೇಟ್ ಕೀ ಮಾಡಿಸಿದ್ದೀನಿ, ಬಂದುಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಬೇಗ ಬನ್ನಿ ಅಂತ ಕರೀತಾಳೆ rachana. ಕೆಲಸಗಾರರು ಚಿಕ್ಕದಣಿ ಅಂತ ಎಲ್ಲರೂ ಒಟ್ಟಿಗೆ ಬರ್ತಾರೆ. ಅದನ್ನು ನೋಡಿದ jeeva ಹೇಳ್ತಾನೆ, ಏನು ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ನಮ್ಮೆಲ್ಲರೂ ಸಂಬಳನೂ ನಮ್ಮ ಅಕೌಂಟಿಗೆ ಬಂದುಬಿಡ್ತು ಚಿಕ್ಕದಣಿ, ಅದಕ್ಕೆ thanks ಹೇಳೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ. ಸರ್ ಸಂಬಳ ಓಕೆ, ಆದರೆ ಈ ಬೋನಸ್ ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತ ಜೀವನ್ಗೆ ಕೇಳ್ತಾರೆ. ಆಗ jeeva ಹೇಳ್ತಾನೆ, ನಿಮಗೆಲ್ಲ ಸಂಬಳ ಕೊಡಿಸ್ ಕೊಡ್ದಲ್ಲೇ ಸತಾಯಿಸಿದ್ದಕ್ಕೆ ಅದಕ್ಕೆಲ್ಲ ಒಂದು ತಪ್ಪಿನ ಕಾಣಿಕೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಅಲ್ಲೊಬ್ಬ ವರದಪ್ಪ ಅಂತ ಇರ್ತಾನೆ. ಅವನು, ಚಿಕ್ಕದಣಿ ನೀವು ನನ್ನ ಮಗಳ ಮದುವೆಗೆ ಸಹಾಯ ಮಾಡಿದ್ದೀರಾ, ಇವಾಗ ನೋಡ್ರಿ ಎಲ್ಲರೂ ಕಣ್ಣೀರನ್ನ ಒರೆಸ್ತಾ ಇದ್ದೀರಾ, ನೀವು ನೂರು ಕಾಲ ಚೆನ್ನಾಗಿರಬೇಕು ನನ್ನಪ್ಪ ಅಂತ ಹಾರೈಸ್ತಾರೆ. ಇಲ್ಲಿ ಕಪಿಲ್ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇರ್ತಾನೆ. ಆಗ ಸೆಕ್ಯೂರಿಟಿ ಮಲ್ಲೇಶ್ ಅವನ್ನ ಒಳಗಡೆ ಬಿಡೋದಿಲ್ಲ. ಆಗ ಕಪಿಲ್ ಹೇಳ್ತಾನೆ, ಯಾಕೋ ಹೇಗಿದೆ ಮೈಯೊಳಗಡೆ, ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂತ ಆರ್ಡರ್ ಮಾಡಿದ್ದಾರೆ ಅಂತ ಮಲ್ಲೇಶ್ ಹೇಳಿದಾಗ ಕಪಿಲ್ ಹೇಳ್ತಾನೆ, ಯಾರೋ ಹಾಗೆ ಹೇಳಿದ್ದು, ನಮ್ಮ ಬಾಸು ಅಂತ ಮಲ್ಲೇಶ್ ಹೇಳಿದಾಗ ಕಪಿಲ್ ಹೇಳ್ತಾನೆ, ಯಾವನೋ ಅವನ ಬಾಸು, ನನಗೆ ಗೊತ್ತಿಲ್ಲದ ಹೀರೋನು ಅಂತ ಹೇಳಿದಾಗ ಮಲ್ಲೇಶ್ ಹೇಳ್ತಾನೆ, ಸಂಜೀವ್ ರಾಘವ್ ಚಂದ್ರ ನಮ್ಮ ಬಾಸು ಅಂತ ಹೇಳ್ತಾನೆ. ಅದಕ್ಕೆ ಕೋಪದಲ್ಲಿ ಕಪಿಲ್ ಅಯ್ಯೋ ನಿನ್ನ ಅಂತ ಹೊಡೆಯೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ jeeva ಬಂದು ಅವನ್ನ ಹೊಡೆಯೋದನ್ನು ಕೈ ಹಿಡ್ಕೊಂಡು ತಡೀತಾನೆ. jeeva ಕಪಿಲ್ ಹೇಳ್ತಾನೆ, ನಾನೇ ಇವ್ರಿಗೆ ಹೇಳಿದ್ದು ಅಂಗಡಿ ಒಳಗೆ ನೀನು ಬರೋ ಹಾಗಿಲ್ಲ ಅಂತ. ರಾಣ jeeva ಅಂದಿದ್ದು ನೋಡಿ ಚಪ್ಪಾಳೆ ಹೊಡ್ಕೊಂಡು, ನನಗೆ ಆಸ್ತಿ ಬೇಡ, ವ್ಯಾಪಾರ ಬೇಡ, ಚಿತ್ರಾನ್ನ ಮಾರ್ಕೊಂಡು ಹೇಗೋ ಬದುಕ್ತೀನಂತ ಬೋಡೆ ಬಿಟ್ಕೊಂಡು ಗಬುಕ್ಕಂತ ಬಂದು ಚಪ್ಪಕ್ಕಂತ ಅಂಟ್ಕೊಂಡ್ಬಿಟ್ಟಿದೆಯಲ್ಲ ಅಂಗಡಿಗೆ. ಆಗ jeeva ಹೇಳ್ತಾನೆ, ನಾನಾಗ ನಾನು ಬರಲಿಲ್ಲ, ನಾನು ಬರೋ ಹಾಗೆ ನೀವಿಬ್ಬರು ಪರಿಸ್ಥಿತಿನ ತಂದ್ಕೊಂಡ್ರಿ, ಮನೆ ವಿಷಯ ಹೊರಗೆ ಬೇಡ, ಒಳಗೆ ಬಾ ಅಂತ ಕರೀತಾನೆ. jeeva ಹಾಗೆ ಹೇಳ್ತಿದ್ದಾಗೆ ರಾಣ ಒಳಗಡೆ ಹೋಗ್ತಾನೆ. ಕಪಿಲು ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾನೆ. ಆಗ ಏಯ್ ನೀನು ಇಲ್ಲೇ ಇರು ಅಂತ ವಾರ್ನ್ ಮಾಡಿ jeeva ಹೋಗ್ತಾನೆ. ರಾಣ ಮತ್ತೆ ವಾಪಸ್ ಬಂದು ಕಪಿಲಿಗೆ ಹೇಳ್ತಾನೆ, ಕಪ್ಪು ಒಂದೆರಡು ನಿಮಿಷ ನೀನು ಇಲ್ಲೇ ವೇಟ್ ಮಾಡು, ಇವನನ್ನ ಹೊರಗೆ ಕಳಿಸಿ ನಿನ್ನನ್ನು ಒಳಗೆ ಕರ್ಕೊತೀನಿ, ಆಮೇಲೆ ಈ ಸನ್ಮಾನ್ಯ ದೇವರುಗಳೆಲ್ಲ ವಿಚಾರಿಸ್ಕೊಳ್ಳೋಣ. ಇಲ್ಲಿ ದೇವಿ ಪದ್ಮಜ ಅವ್ರ ರೂಮ್ಗೆ ಊಟ ತೊಗೊಂಡು ಹೋಗೋದನ್ನು ನೋಡಿ ರಚನಾಗೆ ತುಂಬ ಗಾಬರಿ ಆಗುತ್ತೆ. ಕೀ ಹೇಗಾದರೂ ಮಾಡಿ ಅಲ್ಲಿ ಇಡಬೇಕಲ್ಲ, ಏನು ಮಾಡೋದು ಅಂತ ಆತೋರಿತಾ ಇರ್ತಾಳೆ. ಅಲ್ಲಿಗೆ ಬಾಲ ಓಡ್ಬಂದು, rachana rachana ರೆಡಿಯಾಗೋಯ್ತು, ಇದು ಒರಿಜಿನಲ್ಲು, ಇದು ಡೂಪ್ಲಿಕೇಟು. rachana ಗಾಬರಿಯಿಂದ ಹೇಳ್ತಾಳೆ, ಅವರು ಊಟ ತಗೊಂಡು ಅತ್ತೆ ರೂಮ್ಗೆ ಹೋಗಾಯ್ತು, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ, ಕೀ ತಗೊಂಡು ಲಾಕಿಗೆ ಹಾಕಿದಾಗ ನಮ್ಮ ಕತೆ ಗೋವಿಂದ. ಇಲ್ಲಿ ದೇವಿ ರೂಮ್ಗೆ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ರಚನೆಗೆ ತುಂಬ ಗಾಬರಿ ಆಗುತ್ತೆ, ಟೆನ್ಷನ್ ಆಗುತ್ತೆ. ಅದಕ್ಕೆ ಬಾಲ ಹೇಳ್ತಾನೆ, rachana ನೀನು ಗಾಬರಿ ಆಗಬೇಡ, ಟೆನ್ಷನ್ ಮಾಡ್ಕೋಬೇಡ, ಬಾ ಏನಾರ ಒಂದು ಸೊಲ್ಯೂಷನ್ ಮಾಡೋಣ ಅಂತ ಅಲ್ಲಿಗೆ ಹೋಗ್ತಾರೆ. ದೇವಿ ಹೋಗೋದನ್ನು ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ rachana ಹಾಗೆ ಬಾಲ. ಅಷ್ಟರಲ್ಲಿ ಕೃಷ್ಣ ಅಲ್ಲಿಗೆ ಬಂದು ಅಮ್ಮ ಅತ್ತೆ ಅಂತ ಕಿರ್ಚ್ಕೊತಾಳೆ. ದೇವಿ ಕೈಯಲ್ಲಿರೋ ಕೀ ಕೆಳಗಡೆ ಬಿದ್ದುಬಿಡುತ್ತೆ. ಕೀ ಕೆಳಗಡೆ ಬಿದ್ದ ತಕ್ಷಣ ರಚನಾಗೆ ಹಾಗೆ ಬಾಲಾಗೆ ಜಾಕ್ಪಾಟ್ ಹೊಡೆದಂಗೆ ಖುಷಿಯಾಗೋಗುತ್ತೆ. ಇಲ್ಲಿ ಕೃಷ್ಣ ಗಾಬರಿಯಿಂದ ದೆವ್ವ ದೆವ್ವ ಅಂತ ಇರ್ತಾಳೆ. ಅದಕ್ಕೆ ದೇವಿ ಕೇಳ್ತಾಳೆ, ಯಾಕೆ ಪುಟ್ಟ ಅಳ್ತಾ ಇದೀಯಾ, ಯಾಕೆ ಇಷ್ಟು ಗಾಬರಿಯಾಗಿದೆಯಾ ಅಂತ ಕೇಳ್ತಾಳೆ. ದೇವಿ ಕೃಷ್ಣನ ಸಮಾಧಾನ ಮಾಡುವ ಗ್ಯಾಪಲ್ಲಿ ಕೀ ಎತ್ಕೊಂಡ್ಬಿಡ್ತಾಳೆ rachana. ಹಾಗೆ ಕೃಷ್ಣ ಹೇಳ್ತಾಳೆ, ಅತ್ತೆ ನಾನು ಆಟ ಆಟ ಆಡೋ ಮುಂದೆ ಗೊಂಬೆ ಬಂದುಬಿಡ್ತು ಅಂತ ಹೆದರ್ಕೊಂಡು ಹೇಳ್ತಾಳೆ. ಆಗ ಕಣ್ಸನ್ನಲ್ಲಿ ರೂಪನ ನೋಡ್ತಾಳೆ ದೇವಿ. rachana ಅಲ್ಲಿಗೆ ಓಡ್ಬಂದು, ಕೃಷ್ಣ ಯಾಕೆ ಹೆದರ್ಕೊಂಡಿದೀಯ, ಏನಾಯ್ತು ಪುಟ್ಟ ಅನ್ಕೊಂಡು ಬರ್ತಾಳೆ. ಕೃಷ್ಣ ಹೇಳ್ತಾಳೆ, ಅಮ್ಮ ಮತ್ತೆ ಗೊಂಬೆ ಕಾಣಿಸ್ತು. ಬಾಲ ಹೇಳ್ತಾನೆ, ಅಯ್ಯೋ ಈ ಬೊಂಬೆದು ಒಳ್ಳೆ ಟಾರ್ಚರ್ ಆಗೋಯ್ತಲ್ಲ. ಆಗ rachana ಬಾಲನಿಗೆ ಹೇಳ್ತಾಳೆ, ಜೀವ ಬಂದಮೇಲೆ ಆ ಗೊಂಬೆಗೊಂದು ಗತಿ ಕಾಣಿಸ್ಬೇಕು ಬಾಲ. ಕಂದ ಒಬ್ಬೊಬ್ಳೆ ನೀನು ಎಲ್ಲೂ ಓಡಾಡಬೇಡ, ಬಾ ಇಲ್ಲಿ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಬಾಲ, ದೇವಿ ತಗೋ ಕೀ ಬಿದ್ದಿತ್ತು ಅಂತ ಹೇಳಿ ಅವಳು ದೇವಿ ಕೈಗೆ ಕೀನ ಒಪ್ಪಿಸ್ತಾನೆ. ಅವಳು ಓಪನ್ ಮಾಡಿ ಪದ್ಮಜ ಅವಳ ರೂಮ್ಗೆ ಹೋಗ್ತಾಳೆ. ಈ ಕಡೆ ರಾಣನ ತೋರಿಸ್ತಾರೆ. ರಾಣ ಬಂದು ಆಫೀಸ್ ರೂಮಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಚಾಚ್ಕೊಂಡು ಕೂತಿರ್ತಾನೆ. ಜೀವ ಒಳಗಡೆ ಬರ್ತಾ ಇದ್ದ ಹಾಗೆ ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ ಬಿಸ್ನೆಸ್ಗೆ ಎಂಟ್ರಿ ಕೊಡೋದಕ್ಕೆ ಇಷ್ಟು ದಿನ ಕಾರಣ ಹುಡುಕ್ತಾ ಇದ್ದೀಯಾ? ಜೀವ ಹೇಳ್ತಾನೆ, ಹೇಳಿದ್ನಿ ಎಷ್ಟು ಸಲ ಹೇಳಬೇಕು, ನಾನು ಬಂದ ತಕ್ಷಣ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡಿದೆ, ಸಂಬಳ ಕೊಡೋದಕ್ಕೆ ಹಣ ಇದೆಯಲ್ಲ, ಮತ್ತ್ಯಾಕೆ ರಿಲೀಸ್ ಮಾಡಲಿಲ್ಲ ನೀನು? ರಾಣ ನಗ್ತಾ ಹೇಳ್ತಾನೆ, ಇದಕ್ಕೆ ನಾನು ಎಲ್ರಿಗೂ ಹೇಳೋದು, ಈ ಸಂಜೀವನಿಗೆ ಬಿಸ್ನೆಸ್ ಬಗ್ಗೆ ಗಂಧ ಗಾಳಿ ಏನು ಗೊತ್ತಿಲ್ಲ ಅಂತ. ಸರಿ, ಸಿಂಪಲ್ಲಾಗಿ ನಾನು ನಿನಗೆ ಹೇಳ್ತೀನಿ, ಅರ್ಥ ಮಾಡ್ಕೋ. ನಮ್ಮ ಶ್ರೀವಾರಿ ಜ್ಯುವೆಲರ್ಸಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಅವರ ಮಂತ್ಲಿ ಪೇಮೆಂಟೇ ಕೋಟ್ಯಾಂತರ ರೂಪಾಯಿ ಇರುತ್ತೆ. ಅವರಿಗೆ ಸಂಬಳ ಕೊಡದೆ ಆ ದುಡ್ಡನ್ನು ಬ್ಯಾಂಕಲ್ಲಿಟ್ಟರೆ ನಮಗೆ ಲಕ್ಷಾಂತರ ರೂಪಾಯಿ ಇಂಟ್ರೆಸ್ಟ್ ಜನ್ರೇಟರ್ ಆಗುತ್ತೆ. ಅದೇ ರೀತಿ ಎರಡು ಮೂರು ತಿಂಗಳು ಇಟ್ವಿ ಅಂತ ಅನ್ಕೋ, ಅವರಿಗೆ ಕೊಡಬೇಕಾಗಿರೋ ಸಂಬಳನ ಆ ಇಂಟ್ರೆಸ್ಟಲ್ಲೇ ಕೊಟ್ಬಿಡ್ಬೋದು. ಸಿಂಪಲ್ ಮ್ಯಾಥ್ಸ್ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಭಗವಂತ ಬೇಕಾದಷ್ಟು ಕೊಟ್ಟಿದ್ದಾನೆ ನಮಗೆ, ಆದರೂ ಇಷ್ಟೊಂದು ಹಣದಾಸೆ ಯಾಕೆ ನಿನಗೆ? ಅದಕ್ಕೆ ರಾಣ ಹೇಳ್ತಾನೆ, ಹಣದಾಸೆ ಅಲ್ಲ ಇದು ಬುದ್ಧಿವಂತಿಕೆ. ಆಗ ಜೀವ ಹೇಳ್ತಾನೆ, ನಮ್ಮ ಬುದ್ಧಿವಂತಿಕೆ ನಾಲ್ಕು ಜನಕ್ಕೆ ಉಪಯೋಗಕ್ಕೆ ಬರಬೇಕು, ಆ ಥರ ಇರಬೇಕು ರಾಣ, ಅದನ್ನು ಬಿಟ್ಟು ಅವ್ರ ಬದುಕುಗಳನ್ನು ಕಿತ್ಕೊಳ್ಳೋ ಹಾಗಿರಬಾರ್ದು. ರಾಣ ಹೇಳ್ತಾನೆ, ಪೀನಟ್ ಸೈಜ್ ಬ್ರೈನ್ ಇರೋರಿಗೆಲ್ಲ ಈ ಪ್ರಾಫಿಟ್ ಆ್ಯಂಡ್ ಲಾಸ್ನ ಕಲ್ಸ್ಕೊಡೋಕ್ಕಾಗಲ್ಲ. ರಾಣ ಚೆಕ್ನ ಎತ್ತಿ ಜೀವನ ಹತ್ರ ಇಟ್ಬಿಟ್ಟು, ನಿನ್ನ ಹೆಂಡ್ತಿ ನನ್ನ ಹಳೆ ಚೆಕ್ನ ಹೋಲ್ಡ್ ಮಾಡಿಸಿದಾಳೆ, ಇದು ಹೊಸ ಚೆಕ್ಕು, ಇದಕ್ಕೆ ಸೈನ್ ಹಾಕಿಸಿ ಇವತ್ತು ಸಂಜೆ ಅಷ್ಟರಲ್ಲಿ ನನಗೆ ನನಗೆ ತಂದು ಕೊಡಬೇಕು ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಎರಡು ಕೋಟಿ ಕೊಟ್ಟು ಕಾರನ್ನು ಪರ್ಚೇಸ್ ಮಾಡೋ ಬದಲು ಅದೇ ಅಮೌಂಟನ್ನು ಎಫ್ ಡಿ ಮಾಡಿದರೆ ನೀನು ಹೇಳ್ದಾಗೆ ಸಿಕ್ಸ್ ಪರ್ಸೆಂಟು ತಿಂಗಳಿಗೆ ಒಂದು ಲಕ್ಷ ಇಂಟ್ರೆಸ್ಟ್ ಜನ್ರೇಟ್ ಆಗುತ್ತೆ. ಅದೇ ಅಮೌಂಟನ್ನು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇನ್ನೂ ಜಾಸ್ತಿ ದುಡ್ಡು ಸಿಗುತ್ತೆ.
ನೀನು ಮ್ಯಾಕ್ಸ್ ಹುಲಿ ಅಲ್ವಾ, ಮತ್ತ್ಯಾಕೆ ಶೋಕಿಗೋಸ್ಕರ ದುಡ್ಡು ವ್ಯರ್ಥ ಮಾಡ್ತೀಯಾ? ಎರಡು ಕೋಟಿ ಕಾರು ಈಗಿದೆಯಲ್ಲ ಕಾರು, ಅದರಲ್ಲಿ ಓಡಾಡು ಸಾಕು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಸಂಜೀವ. ಆಗ jeeva ಹೇಳ್ತಾನೆ, ಧ್ವನಿ ಇಳಿಸು, ಆಫೀಸಿದು ನೋಡು, ಈ ಚೆಕ್ನ ಸೈನ್ ಹಾಕಿಸಿ ಸಂಜೆ ಅಷ್ಟರಲ್ಲಿ ನನ್ನ ಕಾಲತ್ರ ತಂದಿಡ್ತೀಯೋ ಇಲ್ವೋ ಅಂತ ರಾಣ ಕೇಳ್ತಾನೆ. ಆಗ jeeva ಚಿಟಿಕೆ ಹೊಡೆದು ಹೇಳ್ತಾನೆ, ನಾನು ಇನ್ಮೇಲೆ ದಿನ ಆಫೀಸಿಗೆ ಬರ್ತೀನಿ, ನೀನು ಇವತ್ತು ಲೇಟಾಗಿ ಬಂದಿದ್ದೀಯಾ, ಎಕ್ಸ್ಕ್ಯೂಸ್ ಮಾಡ್ತಾ ಇದ್ದೀನಿ, ನಾಳೆಯಿಂದ ಕರೆಕ್ಟ್ ಟೈಮಿಗೆ ಬರಬೇಕು, ಇಲ್ಲ ಅಂತಂದರೆ ರಜೆ ಅಂತ ಟ್ರೀಟಾಗಿ ಸಂಬಳನ ಕಟ್ ಮಾಡ್ತೀನಿ. ರಾಣ ಹೇಳ್ತಾನೆ, ಸಂಜೀವ ಸಂಜೀವ ನಾಳೆಯಿಂದ ನೀನು ಆಫೀಸಿಗೆ ಬರ್ತೀಯಾ ಅಂತ ಫಸ್ಟ್ ಅದನ್ನು ನೋಡ್ಕೊ, ನನ್ನ ಸಂಬಳನ ನೀನು ಕಟ್ ಮಾಡ್ತೀಯಾ. ಅಲ್ಲಿಂದ ಹೊರಟು ಬರ್ತಾನೆ ರಾಣ. ಕಪ್ಪು ನಡಿ ಹೋಗೋಣ. ಕಪಿಲ್ ಹೇಳ್ತಾನೆ, ಸಂಜೀವನ್ನ ಓಡಿಸೋದ್ಬಿಟ್ಟು ನಾವ್ಯಾಕಣ ಹೋಗಬೇಕು, ನೀನು ಹೂವನ್ನು ಇವಾಗಲೇ ಇವನಿಗೊಂದು ಗತಿ ಕಾಣಿಸ್ತೀನಿ. ಅಷ್ಟರಲ್ಲೇ ಸಂಜೀವ ಚಿಟಿಕೆ ಹೊಡ್ಕೊಂಡು ಅವ್ರ ಹತ್ರ ಬರ್ತಾನೆ. jeeva ಕಪಿಲ್ಗೆ ಹೇಳ್ತಾನೆ, ನೀನು ಒಬ್ಬ ಸಿಬ್ಬಂದಿ, ನಾಳೆಯಿಂದ ಕರೆಕ್ಟ್ ಟೈಮಿಗೆ ಬರಬೇಕು, ಇಲ್ಲ ಅಂದರೆ ಕೆಲಸ ಕಳ್ಕೊಂಡು ಪಾಕೆಟ್ ಮನಿಗೆ ಅಲ್ದಾಡೋ ಪರಿಸ್ಥಿತಿ ಬರುತ್ತೆ. ಕಪಿಲ್ ಅದೇ ಕೋಪಕ್ಕೆ ಏ ಅಂತ ಬಂದಾಗ jeeva ಹೇಳ್ತಾನೆ, ಏಯ್ ಸೈಡಿಗೆ ಹೋಗು ಅಂತ ಹೇಳ್ತಾನೆ. ಅಲ್ಲಿಗೆ ಕೋಪದಿಂದ ರಾಣ ಅವನ್ನ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಬಾಲನ್ ತೋರಿಸ್ತಾರೆ. ಬಾಲ ಹೇಳ್ತಾನೆ, ಯಾವ್ದಿದು ಗೊಂಬೆ ಇಷ್ಟ ಬಂದಂಗೆಲ್ಲ ಬಂದು ಕೃಷ್ಣನಿಗೆ ಕಾಟ ಕೊಡ್ತಾ ಇದೆ. ಆಗ rachana ಹೇಳ್ತಾಳೆ, ದೆವ್ವ ಬೇರೆ ಅಂತ ಅಂತಿದ್ದಾಳೆ. ಕಂದಮ್ಮ, ಆ ಗೊಂಬೆ ಬಂದಾಗ ನೀನು ಎಲ್ಲಿದ್ದೆ, ಏನು ಮಾಡ್ತು ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ಕೃಷ್ಣ ಅದು ನಿನಗೆ ಹೆಸರಿಡಿದು ಕೃಷ್ಣ ಅಂತ ಕರೀತಾ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಹ್ಞೂ ಅಂತ ಹೇಳ್ತಾಳೆ. ಅದಕ್ಕೆ ಬಾಲ ಹೇಳ್ತಾನೆ, ಅದ್ರ ಧ್ವನಿ ಹೇಗಿರುತ್ತೆ, ನಾರ್ಮಲ್ಲಾಗಿ ಕೃಷ್ಣ ಅಂತ ಕರೀತಾ ಮನುಷ್ಯರ ಥರ ಇರುತ್ತಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾಳೆ, ಯಾರೋ ಕರ್ದಂಗಾಗುತ್ತೆ ಬಾಲಮಾಮ, ಬಾ ಬಾ ಅಂತ ನನ್ನ ಕರ್ಕೊಂಡು ಹೋಗೋಕೆ ನೋಡುತ್ತೆ. ಅದಕ್ಕೆ rachana ಹೇಳ್ತಾಳೆ, ದೊಡ್ಡ ತಲೆನೋವು ಆಗೋಯ್ತಲ್ಲ ಈ ಗೊಂಬೆದು. ಕೃಷ್ಣ ಹೇಳ್ದಂಗೆ ಅದರಲ್ಲಿ ಏನಾದರೂ ಆತ್ಮ ಸೇರ್ಕೊಂಡಿರ್ಬೋದೇನು ಬಾಲ, ಅದೇನೋ ಗೊತ್ತಿಲ್ಲ rachana. ಕೃಷ್ಣ, ಆ ಗೊಂಬೆ ಬಂದಾಗ ನೀನು ಒಬ್ಬಳೇ ಇದ್ಯಾ ಅಥವಾ ಹಿಂದೆ ಅತ್ತಾಗೆ ಮರೆಯಲ್ಲಿ ಯಾರಾದರೂ ಓಡಾಡೋ ಥರ ಏನಾದರೂ ನೋಡಿದ್ಯಾ? ಕೃಷ್ಣ ಅವರಿಬ್ಬರು ಮಾತನ್ನು ಕೇಳಿ ನಕ್ಕೊಂಡು, ಇವತ್ತು ಆ ಗೊಂಬೆನೇ ಬಂದಿಲ್ಲ. ಮತ್ತೆ rachana ಕೇಳ್ತಾಳೆ, ಮತ್ತೆ ದೆವ್ವ ಗೊಂಬೆ ಅಂತ ಕಿರ್ಚ್ಕೊಂಡು ಬಂದೆಲ್ಲ ಕಂದಮ್ಮ. ಆಗ ಕೃಷ್ಣ ಹೇಳ್ತಾಳೆ, ದೇವಿ ಅತ್ತೆನ ಏಪ್ರಿಲ್ ಫೂಲ್ ಮಾಡೋಕ್ಕೆ ಹೇಳ್ದೆ. ಏಪ್ರಿಲ್ ಫೂಲಾ, ಇದು ಆಗಸ್ಟು, ಬಾಲ ಹೇಳ್ತಾನೆ ಹಂಗಂತ. ಅದರಲ್ಲೂ ನೀನು ಏನು ಹೇಳ್ತಾ ಇದೆಯೋ ಅರ್ಥ ಆಗ್ತಾ ಇಲ್ಲ ಕೃಷ್ಣ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಅಜ್ಜಿ ರೂಮ್ ಕೀನ ಹೇಗಾದರೂ ಮಾಡಿ ಕತ್ಕೋಬೇಕು ಅಂತ ನೀವಿಬ್ಬರು ಮಾತಾಡ್ತಾ ಇದ್ರಲ್ವಾ, ನಾನು ಅದನ್ನು ಕೇಳಿಸ್ಕೊಂಡೆ. ಕೀ ಮತ್ತೆ ಅಲ್ಲಿ ಹೇಗೆ ಇಡೋದು ಅಂತ ಯೋಚನೆ ಮಾಡ್ತಿರೋದನ್ನು ನೋಡಿದೆ. ಹಾಗಾಗಿ ಈ ಗೊಂಬೆ ಟಾಪಿಕ್ ಇಟ್ಕೊಂಡು ದೇವಿ ಅತ್ತೆನ ಹೋಗಿ ಡಿಕ್ಕಿ ಹೊಡೆದೆ. ಡಿಕ್ಕಿ ಹೊಡೆದಿದ್ದಾಗೆ ಕೀ ಕೆಳಗಡೆ ಬಿತ್ತು. ಹಾಗಾಗಿ ಭಯತ ಭಯಪಡೋ ಥರ ದೆವ್ವ ಇದೆ ಅಂತ ಆ್ಯಕ್ಟ್ ಮಾಡಿದೆ. ಆ ತಕ್ಷಣಕ್ಕೆ ನೀವು ಬಂದು ಕೀ ಚೇಂಜ್ ಮಾಡಿದ್ರಿ ಅಂತ ಕೃಷ್ಣ ಹೇಳಿದಾಗ, ಅಯ್ಯೋ ಕಂದಮ್ಮ, ನಮ್ಮನ್ನು ಬಚಾವ್ ಮಾಡಿಬಿಟ್ಟಲ್ಲ, ಎಷ್ಟು ಬುದ್ಧಿ ಇದೆ ನನ್ನ ಮಗಳ ತಲೆಯಲ್ಲಿ ಅಂತ rachana ಹೇಳಿದಾಗ ಬಾಲ ಹೇಳ್ತಾನೆ, ಈಗಿನ ಜನ್ರೇಷನ್ ಮಕ್ಕಳು ತುಂಬ ಬ್ರಿಲಿಯಂಟ್ ಇದ್ದಾರೆ rachana, ಹುಷಾರಾಗಿರಬೇಕು ಅಂತ ಬಾಲ ಹೇಳ್ತಾನೆ. ಆದರೆ ಬಾಲ, ಏನೇ ಆಗಿರಲಿ ಆ ಗೊಂಬೆ ವಿಷಯನ ಮಾತ್ರ ನಾವು ಸುಮ್ಮನೆ ತೊಗೋಬಾರ್ದು, ಅದಕ್ಕೊಂದು ಗತಿ ಕಾಣಿಸ್ಬೇಕು, ಅದ್ರ ಹಿಂದೆ ಯಾರಿದ್ದಾರಂತನೂ ನಾವು ಕಂಡುಹಿಡ್ಕೋಬೇಕು ಅಂತ ಮಾತಾಡ್ಕೊತಾಳೆ rachana. ಇಲ್ಲಿ ಜೀವನ ತೋರಿಸ್ತಾರೆ. ಜೀವ ಬರ್ತಾ ಇರ್ತಾನೆ. ಜೀವ ಬರೋ ಟೈಮಲ್ಲಿ ಒಬ್ಬ ಹೆಂಗಸು ಹೂ ಮಾರ್ತಾ ಇರ್ತಾಳೆ. ಹೂ ತೊಗೊಳ್ಳಿ ಸಾಹೇಬ್ರೆ ಅಂತ ಕೇಳಿದಾಗ ನಂಗೆ ಬೇಡಮ್ಮ ಅಂತ ಜೀವ ಹೇಳ್ತಾನೆ. ನೀವು ತಗೊಳ್ಳಿ, ಹೂ ಚೆನ್ನಾಗಿದ್ದೆ, ನಿಮ್ಮ ಹೆಂಡ್ತಿಗೆ ಕೊಡಿ, ಖುಷಿ ಪಡ್ತಾರೆ ಅಂತ ಹೇಳಿ ಹೂವು ಕೊಡ್ತಾಳೆ. ಅದನ್ನು ತೊಗೊಂಡು ಬರ್ತಾನೆ ಜೀವ. rachana ಆ ಹೂವನ್ನು ನೋಡಿದ ತಕ್ಷಣ ಫಸ್ಟ್ ಟೈಮ್ ನೀವು ನಮಗೆ ಈ ಥರ ಹೂ ತಂದು ಕೊಡ್ತೀರ ಜೀವ, ನನಗೆ ತುಂಬ ಖುಷಿ ಆಯಿತು ಅಂತ rachana ಹೇಳಿದಾಗ ಜೀವ ಹೇಳ್ತಾನೆ, ದಾರಿ ಮಧ್ಯದಲ್ಲಿ ಒಬ್ಬ ಹೆಂಗಸು ಹೂ ಮಾರ್ತಾಯಿದ್ಲು, ಪಾಪ ಅವಳ ಕಷ್ಟ ನೋಡಿ ಅಯ್ಯೋ ಅನ್ನಿಸ್ತು, ಅದಕ್ಕೆ ತೊಗೊಂಡೆ ಅಂತ ಹೇಳಿದಾಗ, ಅಂದರೆ ನೀವು ನನಗೋಸ್ಕರ ತೊಗೊಂಬಂದಿಲ್ವಾ, ಆ ಹೆಂಗಸಿನ ಕಷ್ಟ ನೋಡಿ ತೊಗೊಂಡ್ರಾ ಅಂತ ಹೇಳಿ ಮುನಿಸ್ಕೊತಾಳೆ. ಹಾಗೇನಿಲ್ಲ ರಚ್ಚು, ನಿನ್ನ ಸಲುವಾಗೇ ನಾನು ತೊಗೊಂಬಂದಿದ್ದು, ಅವ್ರು ಮಾರಲಿಲ್ಲ ಅಂದ್ರೂ ಬೇರೆ ಕಡೆಯಿಂದ ತೊಗೊಂಬರ್ತಿದ್ದೆ ಅಂತ ಜೀವ ಹೇಳ್ತಾನೆ. ಆಗ rachana ಹೇಳ್ತಾಳೆ, ತಿರುಗ್ಬಿಟ್ಟು ಹೇಳ್ತಾಳೆ, ಏನಂದ್ರಿ ನೀವು ಇವಾಗ ಅಂತ ಕೇಳಿದಾಗ ರಚ್ಚು ಅಂತ ಜೀವ ಹೇಳ್ತಾನೆ. ಇನ್ನೊಂದು ಸಲ ಅನ್ನಿ ಅಂತ ಕೇಳ್ತಾಳೆ. ಇನ್ನೊಂದು ಸಲ ರಚ್ಚು ಅಂತಲೇ ಹೇಳ್ತಾನೆ ಜೀವ. ನೀವು ಹೀಗೆ ನನ್ನನ್ನು ರಚ್ಚು ಅಂತ ಕರೀರಿ, ಈ ಥರ ಕರ್ಸ್ಕೊಳ್ಳೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಇನ್ನೊಂದು ಮಾತು, ನೀವು ಯಾವಾಗಲೂ ಅವರು ತವರು ಅಂತ ಗೌರವ ಕೊಟ್ಟು ಮಾತಾಡಬೇಡಿ, ಹೆಂಡ್ತಿನ ಹೇಗೆ ಕರಿತಾರೋ ಹಾಗೆ ಕರಿ, ನನಗೂ ತುಂಬ ಖುಷಿ ಅನಿಸುತ್ತೆ, ನನ್ನ ಮನಸ್ಸಿಗೂ ನೆಮ್ಮದಿ ಅನಿಸುತ್ತೆ ಅಂತ rachana ಹೇಳಿದಾಗ ಜೀವ ಹೇಳ್ತಾನೆ, ಸರಿ ಆಯಿತು ಟ್ರೈ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಹೂವು ಮುಡಿಸಿ ಅಂತ ಹಿಂದೆ ತಿರುಗ್ತಾಳೆ. ಜೀವ ಅವಳ ತಲೆಗೆ ಹೂವು ಮುಡಿಸಿ ಮತ್ತೆ ಅವಳನ್ನ ಮುದ್ದು ಮಾಡೋ ಥರ ಮಾಡ್ತಾ ಇರ್ತಾನೆ. ಆವಾಗ ಅವಳನ್ನ ಯಾಮಾರಿಸ್ಬಿಟ್ಟು ಕೆಳಗಡೆ ಕುತ್ಕೊಂಡು ಹೇಳ್ತಾಳೆ, ಜೀವ ಅದು ಸರಿ ಆಯಿತು ಬನ್ನಿ ಕುತ್ಕೊಳ್ಳಿ, ಇವತ್ತು ಆಫೀಸಲ್ಲಿ ಹೇಗಿತ್ತು, ಚೆನ್ನಾಗಾಯ್ತಾ, ಬ್ಲಾಕ್ ಲವ್ ಬ್ಲಾಕ್ ಬಸ್ಟರಾ ಅಂತ ಕೇಳಿದಾಗ, ಏನ್ರಿ ನೀವು ಎಲ್ಲ ಮಾತನ್ನು ಸಿನಿಮಾ ಹ್ಯಾಂಗಲಲ್ಲೇ ನೋಡ್ತೀರಾ ಅಂತ ಹೇಳಿದಾಗ, ಹೇಳಿ ಜೀವ ನೀವು ಅಂತ rachana ಹೇಳ್ತಾಳೆ. ಹೌದು ಇವತ್ತು ದಿನ ಚೆನ್ನಾಗಿತ್ತು ಅಂತ ಜೀವ ಹೇಳಿದಾಗ, ರಾಣ ಕಪಿಲು ಅಂತ ಕೇಳ್ತಾಳೆ. ರಾಣ ಕಪಿಲ್ನ ಒಂದು ಕೈ ನೋಡ್ಕೊಳ್ತೀನಿ ಬಿಡಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇನ್ಮೇಲೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಜೀವ ಹೇಳ್ತಾನೆ. ಇಲ್ಲಿ ರಾಣನ ತೋರಿಸ್ತಾರೆ. ರಾಣ ಆಫೀಸಲ್ಲಿ ನಡೆದಿರೋ ಘಟನೆಯೆಲ್ಲ ಕನಕಾಂಬರಿ ಮುಂದೆ ಒಪ್ಪಿಸ್ತಾ ಇರ್ತಾನೆ. ಆಗ ಭಾಮಿನಿ ಹೇಳ್ತಾಳೆ, ನಮ್ಮ ಜುಟ್ಟೆಲ್ಲ ಅವ್ರ ಕೈಯಲ್ಲಿರಬೇಕಾದ್ರೆ ಇನ್ನು ನಮ್ಮ ಆಡಿಸ್ದಂಗೆ ಇರ್ತಾರ, ಅವ್ರು ಆಡಿಸ್ದಂಗೆ ನಾವು ಆಡಿಸ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ ಅಂತ ಭಾಮಿನಿ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ದೇವಿ ಈಗ ನೀನು ಸಿ ಇ ಒ ತಾನೇ, ಹಾಂ, ಹಾಗಿದ್ಮೇಲೆ ನೀನು ಯಾಕೆ ಇದು ಮಾಡ್ತೀಯಾ ಅಮ್ಮ, ಸ್ವಲ್ಪ ಹೇಳು ಅಂತ ಕಣ್ಸನ್ನಲ್ಲಿ ಹೇಳಿ ಹೋಗ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ರಾಣ ಎಲ್ಲ ಅಧಿಕಾರ ನಿನ್ನ ಕೈಯಲ್ಲೇ ಇದೆ, ಈಗ ನೀನು ಕಂಪ್ನಿ ಸಿ ಇ ಒ, ನೀನು ಯಾಕೆ ಹೆದರಬೇಕು, ನಿನ್ನ ಹ್ಯಾಂಡಲ್ ಮಾಡು, ಎಲ್ಲ ಏನೇನು ಸಮಸ್ಯೆ ಬರುತ್ತೆ ಹ್ಯಾಂಡಲ್ ಮಾಡೋಕ್ಕಾಗಲ್ವ ನಿನ್ಗೆ, ಅಷ್ಟು ಗೊತ್ತಾಗಲ್ವಾ ಅಂತ ಕನಕಾಂಬರಿ ಹೇಳಿದಾಗ, ಹೌದಲ್ವ ಚಿಕ್ಕಮ್ಮ, ನಂಗೆ ಗೊತ್ತೇ ಆಗಲಿಲ್ಲ, ಸರಿ ಆಯಿತು ಮಾಮ್, ಅದೇ ಥರನೇ ಮಾಡ್ತೀನಿ ಅಂತ ಭಾಮಿನಿಗೂ ಕನಕಾಂಬರಿಗೂ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ.